ನಮಸ್ತೆ ವೀಕ್ಷಕರೇ, ನಾನು ರೇಖಾ, ಬ್ಯಾಂಗ್ಳೂರ್ ಮಧು ಸೂಯಿಂಗ್ ಮಿಷಿನಿಂದ ಮಾತಾಡ್ತಾ ಇದ್ದೀನಿ. ನಾವು ಇವಾಗ ಭೇಟಿ ಮಾಡ್ತಾ ಇರೋದು ಸಾವಿತ್ರಿ ಗುರುದೇವ್ ಅನ್ಗೋಡ್ ಅಂತೇಳಿ. ಇವರು ಇರೋದು ಅಥಣಿ ಹತ್ರ ಕಕಮಾರಿ ಅಂತ ಒಂದು ವಿಲೇಜಲ್ಲಿ ಇದ್ದಾರೆ. ಇವರು ಸಹ ನಮ್ಮ ಮಧು ಸೂಯಿಂಗ್ ಮಷಿನ್ ಭೇಟಿ ಮಾಡಿಲ್ಲ. ಅವರು ಆನ್ಲೈನ್ ಮುಖಾಂತರನೇ ಬುಕ್ಕಿಂಗ್ ಮಾಡಿಕೊಂಡು ನಮ್ಮ ಹತ್ರ ಮಷಿನ್ ಪರ್ಚೇಸ್ ಮಾಡಿ Business ಸ್ಟಾರ್ಟಪ್ ಮಾಡಿದ್ದಾರೆ. ಇವರು ಆಶಾ ಕಾರ್ಯಕರ್ತೆ ಆ್ಯಕ್ಚುಲಿ ಊರಲ್ಲಿ. ಸೊ ಅದ್ರ ಜೊತೆಗೆ HSW 5G machine purchase ಮಾಡಿ Business ಸ್ಟಾರ್ಟಪ್ ಮಾಡಿದ್ದಾರೆ. ಒಂದು 8 to 9 months ಆಯಿತು ಆಲ್ಮೋಸ್ಟ್ ಅವರು ಯೂಸ್ ಮಾಡ್ತಾ. ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾ ಇದ್ದಾರೆ. ಇವತ್ತಿನವರೆಗೂ ನಾವು ಭೇಟಿ ಮಾಡಿಲ್ಲ. ಸೊ ಅವ್ರ ಬಗ್ಗೆ ತಿಳಿಸ್ಕೊಡ್ತೀನಿ, ಬನ್ನಿ.
ನಮಸ್ಕಾರ ಸರ, ನನ್ನ ಹೆಸರು ಸಾವಿತ್ರಿ ಗುರುದೇವ್ ಅನ್ಗೌಡ ಅಂತ. ನಮ್ಮೂರು ಕಕಮರಿ. ನಾ 20 ವರ್ಷಗಳಿಂದ ನಾ ಮನೆಯಲ್ಲೇ ಟೈಲರಿಂಗ್ ಕೆಲಸ ಮಾಡ್ತಾ ಇದ್ನಿ. ಅಂಗಡಿ ಓಪನ್ ಮಾಡಿದೀವಿ, ಒಂದು ವರ್ಷ ಆಯ್ತು. ಅಂಗಡಿ ಓಪನ್ ಮಾಡಿದ ನಂತರ ಅರಿಬಿಗಳು ಬರಾತಿದ್ವು, ಎಲ್ಲ ಬರಾತಂತ್ಲೆ ಅವು ಕಾರ್ಯಕ್ರಮಕ್ಕದು ಎಂಬ್ರಾಯ್ಡಿಂಗ್ ವರ್ಕ್ ಜಾಸ್ತಿ ಬರಾತಿದ್ವು. ನಾವು ಆತನಿಗೆ ಹಿಂಗೆ ಜಮಖಂಡಿ ಬಿಜಾಪುರ ಕೊಡಾತೀವಿ, ಅವರು ಲೇಟ್ ಮಾಡಿ ಕೊಡೋದು, ನಾವು ಕಸ್ಟಮರಿಗೆ ಲೇಟ್ ಮಾಡಿ ಕೊಡೋದ್ರಿಂದ ಪ್ರಾಬ್ಲಮ್ ಆಗತ್ತು. ನಾವೇ ಯಾಕೆ ಎಂಬ್ರಾಯ್ಡಿಂಗ್ ಮಿಷನ್ ತಗೋಬಾರ್ದು ಅಂತೇಳಿ ಯೂಟ್ಯೂಬ್ದಾಗ ಸರ್ಚ್ ಮಾಡೋಕ್ಕಾಗ್ಲಿ ಆ SHWದ ಮಿಷನ್ ಚಲೋ ಅಂತೇಳಿ ನಮಗೆ ಅನ್ಸಾತ್ತು. ಅಂತ ನಮ್ಮ ಗೆಳತಿ ಒಬ್ರು ಜಮಖಂಡಿ ಅವ್ರು ಲಕ್ಷ್ಮೀ ನ್ಯಾಮಗೌಡ ಅಂತ ಅವರು ಆಲ್ಮೋಸ್ಟ್ ತಗೊಂಡಿದ್ರು. ಅವ್ರ HSW ಚಲೋ ಐತಿ ನೋಡ್ರಿ, ಹಿಂಗೈತಿ ಇದ ಅಂತ ಹೇಳಿಸಿಂದ ಅನಂತ್ಲೆ ಅದ್ರ ಬಗ್ಗೆ ನಾವೆಲ್ಲ ಕೇಳ್ಕೊಂಡಿವಿ. ಅದು ಆದ ನಂತರ ಮಧು ಶೇವಿಂಗ್ ಮಿಷನ್ದವ್ರಿಗೆ ಕಾಲ್ ಮಾಡಿ ಕೇಳಿದೀವಿ ನಾವು. ಹಿಂಗೆ ಅದ ರೀ ಮೇಡಮ್ ರೀ, ಯಾವ ಥರ ಮೂರು ಥರ ಐತಿ, ಯಾವ ಥರ ತಗೋತೀರಿ ನೋಡ್ರಿ ಅಂತ ಅವ್ರು ಹೇಳ್ರು. ಹೇಳಂತ್ಲೆ ನಾವು ಇದ ತಗೋಬೇಕಂತೇಳಿ ಹೇಳ್ದಿವಿ ಅಂತ ಅವರಿಗೆ ನಾವು ಶಾಪಿಗೆ ಹೋಗಿಲ್ಲ, ನಾವು ಅಮೌಂಟನ್ನು ಅವ್ರ ಅಕೌಂಟಿಗೆ ಕಳಿಸ್ಕೊಟ್ಟಿವಿ. ಅವರ ಮಿಷನನ್ನು ತೊಗೊಂಡು ಬಂದು ಯಾವ ಥರ ಆಪ್ರೇಟ್ ಮಾಡಬೇಕು, ಹೆಂಗೆ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ತಿಳಿಸಿ ಹೇಳ್ಕೊಟ್ರು. ನಾವು ಕೇಳ್ಕೊಂಡ ಈಗ ಮಿಷಿನನ್ನು ರನ್ ಮಾಡ್ತಾ ಇದ್ದೀವಿ. ಅದೇ ಥರ ಅವ್ರ ಸರ್ವೀಸನ್ನು ತುಂಬ ಚೆನ್ನಾಗೈತಿ. ಯಾಕಂದ್ರೆ ಏನು ಹೇಳಿದ್ರು ಫೋನ್ನಾಗ ಏನಾರ ಆದ್ರೂ ಅವರಿಗೆ ಕಾಲ್ ಮಾಡ್ರೆ ಇಮಿಡಿಯೇಟ್ಲಿ ಆಗಿ ಕಾಲ್ ಕನೆಕ್ಟ್ ಮಾಡಿ ಎಲ್ಲ ಥರ ಕರೆಕ್ಟಾಗಿ ಇನ್ಫಾರ್ಮೇಷನ್ ಕೊಡ್ತಾರೆ. ಮಿಷನ್ ತಗೋದ್ರಿಂದ ತುಂಬಾನೇ ಹೆಲ್ಪ್ ಆಗಿದೆ ನನಗೆ. ಯಾಕಂದ್ರೆ ಕಸ್ಟಮರ್ ಇವತ್ತ ಕೊಡಂದ್ರೆ ಇವತ್ತು ಕೊಡಾಕೂ ರೆಡಿ ಆಗಿದ್ದೀವಿ.
ರೆಡಿನೂ ಇದೀವಿ. ಅದೇ ಥರನೂ ಈ ಮಿಷನ್ ವರ್ಕ್ನು ತುಂಬ ನೀಟಾಗಿ ಫಿನಿಶಿಂಗು ಚಲೋ ಬರ್ತೈತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ದಿನಕ್ಕೆ ಇಲ್ಲ ಅಂದ್ರೂ 1,000ರಿಂದ 2,000 ರೂಪಾಯಿ ಆಗುತ್ತೆ. ತುಂಬ ಖುಷಿ ಅನಿಸುತ್ತೆ. ಯಾಕಂದರೆ ಇಂಥ ಕಕಮರಿ ಅಂತ ಹಳ್ಳಿಯಲ್ಲಿ ಕೂಡ ಹೆಣ್ಮಕ್ಳು ದುಡಿಬಹುದು, ತಿಂಗಳಿಗೆ ಇಲ್ಲ ಅಂದ್ರೂ 30,000 ರೂಪಾಯಿ ಇನ್ಕಮನ್ನು ತೆಗಿಬೋದು ಅಂತ ಹೇಳಕ್ಕೆ ತುಂಬ ಅಂದ್ರೆ ಖುಷಿ ಆಗುತ್ತೆ. ನಮ್ಮಂಥ ಹೆಣ್ಮಕ್ಳಿಗೆ ನಮ್ಮ ಕಾಲ ಮೇಲೆ ನಾವು ನಿಂದ್ರೋ ಹಾಗೆ ಮಾಡಿರುವಂಥ IHSW ಕಂಪನಿಯವರಿಗೆ ಧನ್ಯವಾದಗಳು. ಆ ಮಿಷನ್ ಕೊಡುವುದರ ಜೊತೆನೇ ಈ ಥರ ಗಿಫ್ಟನ್ನು ಕೂಡ ನಮಗೆ ಕೊಟ್ಟಿದ್ದಾರೆ ಅಂತ ಹೇಳಕ್ಕೆ ತುಂಬ ಖುಷಿ ಅನಿಸುತ್ತೆ. ಅದೇ ಥರ Madhu sewing machine HSW ಕಂಪ್ನಿಯವ್ರಿಗೂ ಕೂಡ ತುಂಬ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.